ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ವಾಣಿಜ್ಯ ಮಳಿಗೆಗಳ ಹರಾಜು ಪ್ರಕ್ರಿಯೆ ಜರುಗಿತು. ಜುಲೈ 21ರ ಮಧ್ಯಾಹ್ನ 1 ಗಂಟೆ ಸಂದರ್ಭ ಜಮಖಂಡಿ ನಗರದ ತಾಲೂಕಾ ಕ್ರೀಡಾಂಗಣದ ಆವರಣದಲ್ಲಿ ಹರಾಜು ಪ್ರಕ್ರಿಯೆ ಜರುಗಿತು. ಜಮಖಂಡಿಯ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ನಗರಸಭೆ ಪೌರಾಯುಕ್ತ ಜ್ಯೋತಿ ಗಿರೀಶ್ ಅವರ ನೇತೃತ್ವದಲ್ಲಿ ವಾಣಿಜ್ಯ ಮಳಿಗೆಗಳ ಹರಾಜು ಪ್ರಕ್ರಿಯೆ ಜರುಗಿತು. ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ತಾಲೂಕಾ ಕ್ರೀಡಾಂಗಣದ ವಾಣಿಜ್ಯ ಮಳಿಗೆ ಸಂಖ್ಯೆ 52, 60, 61, 62, 63, 64, 65ರ ಮಳಿಗೆಗಳ ಬಹಿರಂಗ ಹರಾಜು ಪ್ರಕ್ರಿಯೆ ನೆರವೇರಿಸಲಾಯಿತು.
ಅಂಗಡಿ ಕ್ರಮ ಸಂಖ್ಯೆ 43, ಹಾಜಿ ಮಲಿಂಗ ಪಾಟೀಲ್, ವಿಶೇಷ ಚೇತನ.
ಯಾರು ಹಾಜಿ ಮಲಿಂಗ ಪಾಟೀಲ್ ಯಾರು? ಎಲ್ಲಿದ್ದೀರಿ ಹಾಜಿ ಮಲಿಂಗ ಪಾಟೀಲ್? ಬರ್ರಿ, ಮುಂದೆ ಬರ್ರಿ, ಸಾವಕಾಶ ಬರ್ರಿ.
ಅಲ್ಲೇ ಇರಿ, ಅಲ್ಲೇ. ಇವರು ಪಾಟೀಲ್ ಅಲ್ಲೇ ಅಲ್ಲೇ ಬರ್ತಾರೆ.
ಚೇರ್ ಕೊಡ್ರಿ, ಚೇರ್, ಚೇರ್ ಕೊಡ್ರಿ.
ಅಲ್ಲಿ ಕೂಡ ಚೇರ್ ಕೊಡ್ರಿ.
ಹಾಜಿ ಮಲಂ ಪಾಟೀಲ್ ಅವರಿಗೆ ವಿಶೇಷ ಚೇತನರು ಅವರಿಗೆ ಮಳಿಗೆ ಸಂಖ್ಯೆ ಆತ್ರಿ 60 ಮಳಿಗೆ ಸಂಖ್ಯೆ ಅವರಿಗೆ ಸಿಕ್ಕಿದೆ. ಅವರಿಗೆ ಧನ್ಯವಾದ. ಸಹಿ ಮತ್ತು ಫೋನ್ ನಂಬರ್ ಒಂದು ಸಹಿ ಮಾಡ್ರಿ, ಫೋನ್ ನಂಬರ್ ಹಾಕ್ರಿ.
2, ಅಲೋಕ್ ಬಿಜ್ಜರಗಿ, 10,100 ರೂಪಾಯಿಗೆ ಆಗಿರುತ್ತದೆ. ಅಂಗಡಿ ಸಂಖ್ಯೆ 61, ಪರಿಶಿಷ್ಟ ಜಾತಿಗೆ ಮೀಸಲಿರಿಸಿರುವುದು. ಇದು ಸುಬ್ಬರಾಜ್ ಚಿನಗುಂಡಿ ಅವರಿಗೆ 15,500 ರೂಪಾಯಿಗಳಿಗೆ ಆಗಿರುತ್ತದೆ. ಅಂಗಡಿ ಸಂಖ್ಯೆ 62, ಪರಿಶಿಷ್ಟ ಜಾತಿಗೆ ಮೀಸಲಿರಿಸಿರುವುದು. ಸುರೇಖಾ ಭಜಂತ್ರಿ ಅವರಿಗೆ 16,500 ರೂಪಾಯಿಗಳಿಗೆ ಆಗಿರುತ್ತದೆ. ಅಂಗಡಿ ಸಂಖ್ಯೆ 63, ಪರಿಶಿಷ್ಟ ಜಾತಿಗೆ ಮೀಸಲಿರಿಸಿದ್ದು 16,700 ರೂಪಾಯಿಗಳಿಗೆ ಸಚಿನ್ ತೆರದಾಳ್ ಅವರಿಗೆ ಆಗಿರುತ್ತದೆ. ಅಂಗಡಿ ಸಂಖ್ಯೆ 64, ಪರಿಶಿಷ್ಟ ಜಾತಿಗೆ ಮೀಸಲಿರಿಸಿದ್ದು ಆನಂದ್ ಭೋಜಪ್ಪಗೌಡ ಅವರಿಗೆ ಆಗಿರುತ್ತದೆ 19,550 ರೂಪಾಯಿಗೆ. ಅಂಗಡಿ ಸಂಖ್ಯೆ 65, ಪರಿಶಿಷ್ಟ ಪಂಗಡಕ್ಕೆ ಮೀಸಲಿರಿಸಿದ್ದು ಪ್ರದೀಪ್ ಸಿಂಗಾರಿ ಅವರಿಗೆ ಅತಿ ಹೆಚ್ಚು ಬಿಡ್ಡುದಾರರಾಗಿ 16,800 ರೂಪಾಯಿಗೆ ಆಗಿರುತ್ತದೆ ಎಂದು ಈ ಮೂಲಕ ತಿಳಿಸಿದೆ. ನಡೆಸಿಕೊಟ್ಟ ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ಹಾಗೂ ಎಲ್ಲ ಬಿಡ್ಡುದಾರರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಎಲ್ಲರೂ ಕೂಡ ಧನ್ಯವಾದಗಳು. Thank you.